ಸರ್, ಇದು ವಾಟರ್ ಗೇಟು. ಆ ಟೈಮಲ್ಲಿ ಕುಡಿಯೋಕ್ಕೆ ಕೋಟೆ ಒಳಗಡೆ ಯಾರ್ಯಾರು ವ್ಯಕ್ತಿಗಳು ಇರ್ತಾಯಿದ್ರು ಕುಡಿಯೋಕ್ಕೆ ನೀರು ತರಲಿಕ್ಕೆ ಅಂತ ಮಾಡಿದ್ದು.
ಹಾಂ ಹಾಂ
ಇದು ಹೆಬ್ಬಳ ನಾಯಕ ರಂಗಣ ನಾಯಕ ಫೀಲ್ಡಲ್ಲೇ ಇದು ಕೊಟ್ಟಿದ್ದು.
ಹಾಂ
ಇದು ಕೆಳಗಡೆ ಡ್ರೈನೇಜ್ ನೀರು ಇದು. ಯಾಕಂದರೆ ಇಲ್ಲಿ ಪಂಡಿತ್ ದಿವಾನ್ ಪೂರ್ಣಿಯ ತಮಿಳ್ನಾಡು ಏಂಗಾನಿ ಬ್ರಾಹ್ಮಿಣ್ಸ್ ಇಲ್ಲಿ ನೈಟಿ ಪ್ಲೇಸ್ ಇದ್ದರು.
ಹಾಂ ಹಾಂ ಹಾಂ
ಸುಮಾರು ಚೀಫ್ ಕಮಾಂಡರ್ ಅವರು ಇರುವಂಥ ಕೋಟೆ ಒಳಗಡೆ ಇದ್ದರು.
ಹಾಂ
ಅಷ್ಟು ಜನ ಇರಲಿಲ್ಲ, ಇವಾಗ ಇದ್ದಷ್ಟು ಜನ ಫಸ್ಟ್ ಕಮ್ಮಿ ಇದ್ದರು.
ಹಾಂ ಹಾಂ
ಹಾಂ, ಇವಾಗ ಗೌಡ್ರ ಬೀದಿಲಿ ಒಂದು ಕರಿಯಣ್ಣನ ಕೆಂಚಣ್ಣನ ಬೀದಿ ಅಂತ ಇದೆ, ಅದು ಹಳೆ ಕಾಲ.
ಹಾಂ ಅಂದರೆ ಅವ್ರವ್ರದ್ದೇ ಹೆಸರಲ್ಲಿ ಬೀದಿಗಳು ಮಾಡ್ಕೊಬಿಟ್ಟಿದ್ದಾರೆ.
ಅಲ್ಲಿ ಕರಿಯಣ್ಣ ಕೆಂಚಣ್ಣನ ಬೀದಿ ಅಂದರೆ ಅದು ಓಲ್ಡು.
ಹಾಂ
ಇವಾಗ ರೈತರು ಇರಬೇಕಲ್ಲ, ಐವತ್ತು ಎಕರೆ ನೂರು ಎಕರೆ ಜಮೀನ್ದಾರಿ ಮಾಡ್ತಿದ್ರು.
ಹಾಂ ಹಾಂ
ಹಾಂ, ಭತ್ತ ಬಂದಾಗ ಭತ್ತ ಎಲ್ಲ ರಾಜರ ಮನೆಗೆ ಕಳಿಸೋದು, ಈ ಥರ.
ಹಾಂ ಹಾಂ
ಅವ್ರುಗಳೆಲ್ಲ ಕುಡಿಯೋಕೆ ನೀರು ತರಬೇಕು.
ಹಾಂ
ಆವಾಗ ಅಂದರೆ ಒಂದೊಂದು ಮನೇಲಿ ಒಂದೊಂದು ಬಾವಿ, ಎರಡೆರಡು ಬಾವಿ, ಯಾವುದೇ ಮನೆ ಎತ್ಕೊಂಡು ಒಂದೊಂದು ಬಾವಿ ಎರಡೆರಡು ಬಾವಿ ಇರ್ತಾ ಇದ್ದು ಇದ್ದೇ ಇತ್ತು.
ಹಾಂ ಸರಿ ಹಾಂ
ಆ ಬಾವಿ ನೀರು ಅವ್ರಿಗೆ ಸ್ಪೀಡ್ ಬರಲ್ಲ ಅಂದಮೇಲೆ ಕಾವೇರಿ ನೀರು, ಕಾವೇರಿ ನೀರು ಕುಡಿದ್ರೆ ಸಮಾಧಾನ ಈ ಕೆಲವರಿಗೆ.
ಹಾಂ
ಇದು ನೀರು ತರಲಿಕ್ಕೆ ಇಲ್ಲಿಂದ ಹೋದರೆ ಯಾವ ಕಂತಕ ಇಲ್ಲ, ಯಾವ ಮೊಸಳೆ ಇಲ್ಲ.
ಹಾಂ
ಹಾಂ, ಈ ದಾರಿಯಿಂದ ನಾವು ಕಾವೇರಿ ಒಳಗೆ ಹೋಗ್ತಿದ್ವಿ, ಒಳಗೆ ಹೋಗಲ್ಲ ಇದು.
ಹಾಂ ಈ ದಾರಿಯಿಂದ ಹೋಗ್ತಾ ಇದೆ. ಹಾಂ ಹೊಳೆ ಹರಿಯೋ ಜಾಗಕ್ಕೆ ಹೋಗುತ್ತೆ.
ಅಂದರೆ ಒಂದು ಹೊಳೆ ಹರಿಯೋ ಜಾಗಕ್ಕೂ ಇಲ್ಲ, ಹೊಳೆ ನೀರು ಫಿಲ್ಟರ್ ಆಗಿ ಒಂದು ಬಾವಿಲಿ ನೀರು ತುಂಬೋದು, ಆ ಬಾವಿಯಿಂದ ತಗೊಂಡು ಹೋಗ್ತಿದ್ರು.
ಹಾಂ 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 ಹಾಂ
ಅಂದರೆ ಈ ಟಿಪ್ಪು ಸುಲ್ತಾನ್ ಅವ್ರ ಬಾಮೈದ ಏಪ್ರಿಲ್ ನಾಲ್ಕಕ್ಕೆ ಸ್ಟಾರ್ಟ್ ಆಗಿ ಮೇ ನಾಲ್ಕಕ್ಕೆ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಯುದ್ಧ ಎಂಡ್ ಆಗುತ್ತೆ.
ಹಾಂ ಹ್ಞೂ ಹಾಂ
ಅವಾಗ ಮೂರನೇ ಗೋಡೆ ಒಡೆದು ಇದೇ ಗೇಟಿಂದನೇ ಬ್ರಿಟಿಷ್ನವ್ರು ಎಂಟ್ರಿ ಆಯ್ತಾರೆ.
ಹಾಂ
ಇದೇ ಗೇಟ್ ಒಳಗಡೆ ಟಿಪ್ಪು ಸುಲ್ತಾನ್ ಗುಂಡಾರಿಸ್ತಾರೆ, ಕರ್ನಲ್ ಲಾರೆನ್ಸ್ ಅಂತ.
ಹಾಂ
ಗುಂಡೇಟ್ ತಿನ್ಕೊಂಡು ಒಂದು ಇಪ್ಪತ್ತು ಇಪ್ಪತ್ತೈದು ಮೀಟ್ರ್ ಹೋಗಿ ಟಿಪ್ಪು ಸುಲ್ತಾನ್ ಜೀವ ಬಿಡ್ತಾರೆ. ಹಾಂ, ಅಷ್ಟೇ ಅಷ್ಟೇ ಇಪ್ಪತ್ತು ಮೀಟ್ರು ಹಾಂ ಜೀವ ಬಿಡ್ತಾರೆ.
ಇಪ್ಪತ್ತೈದು ಮೀಟ್ರ್ ಹೋಗಿ ಅದಾದ್ಮೇಲೆ ತೀರ್ಕೊಂಡಿದೆ. ಹಾಂ ಹ್ಞೂ ಹಾಂ
ನೋಡಿ, ಇದು ಬಾವಿ ಇಲ್ಲಿ ಕಾಣ್ತಿದೆಯಲ್ಲ, ಮಣ್ಣೆಲ್ಲ ಮುಚ್ಚೋಗಿದೆ.
ಹಾಂ ಹಾಂ
ಫಿಲ್ಟರ್ ಆಗಿ ಈ ಬಾವಿಲಿ ನೀರು ತುಂಬೋದು. ಇದು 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 ಇದೇ ಬಾವಿ ಆಗಿತ್ತು.
ಇಲ್ಲಿ ಓ ಇದು
ಇದು ಇದು ಕಾವೇರಿ ಹೊಳೆ ನೀರು ಫಿಲ್ಟರ್ ಆಗಿ ಇಲ್ಲಿ ಬಾವಿ ತುಂಬೋದು.
ಹ್ಞೂ ಹ್ಞೂ
ಬಾವಿ ತುಂಬೋದ್ರಿಂದ ಜನಗಳು ಬಂದು ಇಲ್ಲಿಂದ ತಗೊಂಡು ಹೋಗೋರು. ಇದು ಗೋಡೆ ಪ್ಯಾಕ್ ಆಗಿತ್ತು.
ಇದೆಲ್ಲ ಮುಚ್ಚಾಗ್ಬಿಟ್ಟಿದೆ.
ಇದು ಇದು ಈ ಗೋಡೆ ಪ್ಯಾಕ್ ಆಗಿತ್ತು.
ಓಕೆ.
ಇಲ್ಲಿ ನೋಡಿ ಕವರ್ ಇದೆ ಈ ಗೋಡೆ.
ಹಾಂ ಹಾಂ ಹಾಂ
ಒಂದು ಗೋಡೆ ಹೊಡೆದು ಬ್ರಿಟಿಷ್ ಒಳಗಡೆ ನುಗ್ಗಿರೋದು, ಒಂದು ಗೋಡೆ ಹೊಡೆದು.
ಹಾಂ ಹಾಂ
ಇವಾಗ ಏನೋ ಮಾಡ್ತಿದ್ರೆ ಡ್ರೈನೇಜ್ ಮಾಡೋಕ್ಕೆ, ಡ್ರೈನೇಜ್ ನೀರು ಹೋಗೋಕ್ಕೆ,
ಇವಾಗೆಲ್ಲ ಡ್ರೈನೇಜ್ ಮಾಡಿಬಿಟ್ಟಿದ್ದಾರೆ.
ಡ್ರೈನೇಜ್ ನೀರು ಹೋಗೋಕ್ಕೆ ಕಾಂಕ್ರೀಟ್ ಗೇಟ್ ಎಲ್ಲ ತಂದು ಮಾಡಿದ್ರು.
ಹಾಂ
ಆಗ ಮಾಡ್ತಾ ಮಾಡ್ತಾ ಇದ್ದಂಗೆ ಕೆಲಸ ನಿಲ್ಲಿಸ್ಬಿಟ್ಟವ್ರೆ.
ಹಾಂ ಹಾಂ
ಇನ್ನು ನೀರು ಸ್ವಲ್ಪ ಬತ್ತೋಗ್ಬೇಕು. ಏನಿದ್ರು ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಟೈಮಲ್ಲೇ ಕೆಲಸ ಮಾಡಬೇಕು.
ಹಾಂ
ಇನ್ನೂ ಸ್ವಲ್ಪ ನೀರು ಕಮ್ಮಿ ಆಗುತ್ತೆ. ಇದು ಲಾಸ್ಟ್ ಕಂತಕದಲ್ಲಿ ನೀರು ಹೋಗ್ತಾ ಇರೋದು.
ಹ್ಞೂ
ಇದು ಗಣೇಶನ ದೇವಸ್ಥಾನ. ಅಂದರೆ ಈ ಶ್ರೀರಂಗಪಟ್ಟಣ ಕೋಟೆ ನೀವು ಯಾವ ಕಡೆ ಹೋದ್ರು ವಿಘ್ನೇಶ್ವರನ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ.
ಹ್ಞೂ
ಇದು ಎಲ್ಲದಕ್ಕಿಂತ ಮುಂಚೆ ಇದು ಮುತ್ತಿನ ಕೋಟೆ ಅಂತಾರೆ.
ಅದೆರಡು ಇದ್ದೇ ಇರುತ್ತೆ. ಹಾಂ
ಯಾಕಂದರೆ ಚಿತ್ರದುರ್ಗ ಕಲ್ಲಿನ ಕೋಟೆ, ಶ್ರೀರಂಗಪಟ್ಟಣ ಮುತ್ತಿನ ಕೋಟೆ ಅಂತಾರೆ.
ಹ್ಞೂ
ಇದು ಮುತ್ತಿನ ಕೋಟೆ ಅನ್ನೋದಕ್ಕೊಂದು ಕಾರಣ ಎಲ್ಲ ಗ್ರಾನೈಟ್ ಸ್ಟೋನು.
ಎರಡನೇದು, ಯಾವ ಕಡೆ ಹೋದರೂ ನಿಮಗೆ ಗಣಪತಿ ದೇವಸ್ಥಾನ, ವಿಘ್ನೇಶ್ವರನ ದೇವಸ್ಥಾನ, ಯಾವ ಕಡೆನೇ ಹೋದರೂ ಕಾವೇರಿ ಹೊಳೆ ಇದೆ.
ಹ್ಮ್. ಹಾ.
ಅದಕ್ಕೋಸ್ಕರ ಮುತ್ತಿನ ಕೋಟೆ. ಅದಕ್ಕಿಂತ ಗಣಪತಿ ಕೋಟೆ ಅಂತಲೂ ಹೇಳ್ತಾರೆ ಕೆಲವರು ಹಳಬರು.
ಹಾ ಹಾ.
ಎಲ್ಲೋದ್ರೆ ಯಾವ ಕಡೆ ಹೋದ್ರೂ ನಿಮ್ಗೆ ಗಣೇಶನ ವಿಗ್ರಹನೇ. ಕೋಟೆ ಗೋಡೆಲ್ಲ ಗಣಪ ಗಣಪತಿ ವಿಗ್ರಹ.
ಗಣಪತಿ ವಿಗ್ರಹ.
ಇವಾಗ ಯಾವ ಹೊಳೆ ಘಾಟಲ್ಲಿ ಹೋದರೂ ಈಶ್ವರ, ಆಂಜನೇಯ, ವಿಘ್ನೇಶ್ವರ, ಇದೇ ದೇವ್ರುಗಳೇ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಹಾಂ, ಇವಾಗ ಕೋಟೆಯಿಂದ ಹೊರಗಡೆ ಹೊರಗಡೆ ಎಲ್ಲ ಲೆಕ್ಕಾಚಾರ ಹಾಕಂದ್ರೆ ಮೂರು ಮೂರು ಸಾವಿರ, ಮೂರು ನಾಲ್ಕು ಸಾವಿರ ಗುಡಿ ಮೇಲೆ ಇದೆ.
ಹ್ಮ್.
ಸ- ಕೆಲವು ದೇವಾಲಯಗಳಲ್ಲಿ ಪೂಜೆ ನಡೀತಿದೆ, ಕೆಲವು ದೇವಾಲಯಗಳಲ್ಲಿ ದೇವಾಲಯಗಳಲ್ಲಿ ಪೂಜೆ ನಡೀತಲ್ಲ.
ಹ್ಮ್.
ಇವಾಗ ಆ ಥರ ಎಷ್ಟೋ ಇವೆ ಸರ್, ಮೂರು ಸಾವಿರದ ಮೇಲೆ ಇದೆ.
ಅಂದ್ರೆ ಒಟ್ಟು ಶ್ರೀರಂಗಪಟ್ಟಣದಲ್ಲಿ ಆ ಥರದ್ದು ಎಷ್ಟು ಗುಡಿ ಇದೆ? ಹಾ. ಹಾ ಹಾ.
ಶ್ರೀರಂಗಪಟ್ಟಣ ಗಂಜಾಮ ಸೇರ್ಸ್ಕೊಂಡು ಹೇಳ್ತಾ ಇರೋದು.
ಹಾ ಹಾ.
ನಿಮ್ಮ ಗಂಜಾಮದಲ್ಲಿ ಎಷ್ಟು ದೇವಸ್ಥಾನಗಳು ಮುಚ್ಚೋಗಿದೆ, ಪೂಜೆ ಮಾಡ್ತಾ ಇದ್ದಾರಾ?
ಹಾ, ಅದೇ. ಹ್ಮ್.
ಇಲ್ಲ, ಪೂಜೆ ಮಾಡ್ತಾ ಇಲ್ಲ. ಇದು ಇಲ್ಲೂ ಅದೇ ಥರನೇ.
ಅದೇ, ಅದು ಹಂಗೆ ಹಳೇದಾಯ್ತಾ ಆಯ್ತಾ ಮರ್ತೋಗಿದೆ.
ಹಾಂ, ಸಣ್ಣ ಪುಟ್ಟ ದೇವಸ್ಥಾನ ಎಲ್ಲ ಲೆಕ್ಕ ಲೆಕ್ಕಾಚಾರ ಹಾಕಂದ್ರೆ ಜಾಸ್ತಿ ಇದೆ, ಮೂರು ಸಾವಿರದ ಮೇಲಿದೆ.
ಹಾ. ಹಾ. ಹಾ.
ದೊಡ್ಡ ದೊಡ್ಡ ದೇವಸ್ಥಾನ ಲೆಕ್ಕಾಚಾರ ಹಾಕಂದ್ರು ಆ, ಬರ್ತದೆ, ಸುಮಾರು ಐನೂರು ಆರುನೂರು ಕಂಟ ಬರ್ತದೆ.
ಹಾ ಹಾ.
ಹಾಂ, ಇವೆಲ್ಲ ಮೆಟ್ಲೆಲ್ಲ ಇವಾಗ ಮಾಡಿರೋದು.
ಹ್ಮ್.
ಇವೆಲ್ಲ ಮೆಟ್ಲು
ಹ್ಞೂ
ಅದೇ, ಅದು ನೋಡಿದ್ರೇನೆ ಗೊತ್ತಾಗ್ಬಿಡುತ್ತೆ.
ಹ್ಞೂ
ಸಿಮೆಂಟ್ ಹಾಕೋರಲ್ಲ.
ಹ್ಞೂ ನೋಡಿ, ಬಡವ್ರ ಮನೆಗೆ ಅಷ್ಟು ಕಾಂಗ್ರೆಸ್ ಸಿಕ್ಕಿದ್ರೆ ಏನೋ ಒಂದು ಆಗೋದು.